ಮಗ ಎಸದಿ ಕೆಲ್ಸಕ್ಕೆ ಹೋಗಿಲ್ವಾ? ಅಯ್ಯೋ ಇಲ್ಲ ಕಣ್ ಕಮಲಕ್ಕ, ಹೋಗ್ನಿಲ್ಲ. ಯಾಕೆ ಮಗ, ಯಾಕೆ ಹೋಗ್ನಿಲ್ಲ? ಅಯ್ಯೋ ಯಾರು ಮಾಡೋರು ಕಮಲಕ್ಕ, ಬೇಜಾರು ಕೆಲಸ ಮಾಡಕ್ಕೆ. ಏನು ಒಸಿ ಎಲ್ಲ ಕಣಕೋ, ಹಿಂಸೆ ಕೆಲಸ ಜಾಸ್ತಿ ಹಿಂಸೆ. ಅಯ್ಯೋ ಗಾರ್ಮೆಂಟ್ಸ್ ಕೆಲಸ ಭಾಳ ಹಿಂಸೆ ಅಂತ ಅಂತಾರೆ ಮಗ. ಪಾಪ ನಾನು ಹಂಗೆ ಅನ್ಕಂಡೆ. ಅಯ್ಯೋ ಪಾಪ ಹೆಂಗ್ ಮಾಡೋಳು ಯಶೋದಿ ಕೆಲಸ, ಮೊದಲೇ ಹೆಣ್ಣು ಅಷ್ಟು ಕೆಲಸ ಮಾಡೋ ಅಭ್ಯಾಸ ಇಲ್ಲ. ನಮ್ಮ ಅಟ್ಟೆನ್ ಕುಟ್ಟೆ ಹಂಗೆ ಅನ್ಕೊಂಡು ಹತ್ತೆ ಬಿಟ್ಟೆ ಕಣ್ ಮಗ ನಾನು. ಅಯ್ಯೋ ಪಾಪ ಹೆಣ್ಣು ಹೊಟ್ಟೆ ಕಣ್ರಿ, ಈಜೆ ಕಡಿ ತೆಗ್ದು ಆಚೆ ಕಟಿಂಗ್ ಮಾಡ್ತಿತ್ತಿಲ್ಲ ಹಂಗಿದ್ಲು. ಇವತ್ತು ಗಾರ್ಮೆಂಟ್ಸ್ ಸೇರ್ಕೊಂಡೋಳ ಅಂದ್ಬಿಟ್ಟು ಹತ್ತೆ ಬಿಟ್ಟೆ ನಾನು ಅವತ್ತು ನಿಮ್ಮ ಅಣ್ಣನ ಕುಟೆ. ಅವರು ಅಯ್ಯೋ ಅಳ್ಬೇಡ ಸುಮ್ಕಿರು, ಯಾಕತ್ತಿಯೇ ಅಳ್ಬೇಡ ಸುಮ್ಕಿರು ಬಿಟ್ಟು ಸಮಾಧಾನ ಮಾಡಿದ್ರು ಕಣ್ಮಗ. ನೀನು ಏನಾರ ಅನ್ಕೋ, ನೀನು ನೋಡಿದ್ರೆ ತಾಯಿ ನಮ್ಮ ಅತ್ತಂಗೆ ನೋಡ್ದಂಗೆ ಕಣ್ತಾಯಿ ನನಗೆ ನಿಜಕ್ಕೂ ನನಗೆ ಒಸಿ ಇಷ್ಟ ನೀನು ಕಂಡ್ರೆ. ನೀನು ಒಂದು ದಿವಸ ಮನೆ ತಗ ಬರ್ನಿಲ್ಲ, ಇಲ್ಲ ನಿನ್ನ ನಾನು ಬಂದು ನೋಡ್ಲಿಲ್ಲ ಅಂದರೆ ನನಗೊಂಥರ ಏನೋ ಕಳ್ಕೊಂಡಂಗೆ. ಏನು ಕಮಲಕ್ಕ ಹಿಂಗೆ ನಾಟಕ ಮಾಡ್ತಾಳಲ್ಲ ಅಂದ್ರೆ ಸಿಕ್ಕಿಲ್ಲ ನೀನು. ಅಯ್ಯೋ ಅದಕ್ಕೆ ಕಂಗಂದಿ ನನಗೆ ಬಿಟ್ಟಿರಕ್ಕದ ನಿನ್ನ, ಅದಕ್ಕೆ ತಾನೇ ನಾನು ಹಿಂಗೆ ಕರ್ದಿ ಕರ್ದಿ ಬರೋದಿಲ್ಗೆ. ಯಾಕೆ ಮಗ ಮತ್ತೆ ಬಂಗುಕ್ಕೆಲ್ಲ ಹೆಂಗ್ ಮಾಡ್ಕೊಂಡಿರಿ, ಕೆಲಸ ಬಿಡ್ತೀನಿ ಅಂತಿದೆಯಲ್ಲ. ಅಯ್ಯೋ ಕಮಲಕ್ಕ, ನಾನೇ ಕೆಲ್ಸಕ್ಕೆ ಹೋಗನಕ ದುಡ್ಡು ಸಿಕ್ತು ಕನಕ. ಹ್ಞೂ ಸಿಕ್ತು. ಯಾವ ದುಡ್ಡವ? ಅಯ್ಯೋ ಮನೆಯವರು ಮೋಸ ಮಾಡ್ಬಿಡ್ತಿಲ್ವಾ? ಹ್ಞೂ ಗೋಪಾಲಣ್ಣ ತಂದಿ ಕೊಡ್ತಂತೆ, ನೆನೆ ದಿವಸ ದುಡ್ಡು ತಕ ಬಂದು ಕೊಟ್ರಂತೆ. ಓ ತಕ ಬಂದು ಕೊಟ್ರ ಹೆಂಗೋ ಬುಡಿ ಸೋದಿ. ಅಯ್ಯೋ ಸದ್ಯ ಕಣವ, ನನಗೆ ಅದೇ ಒಂದು ಯತ್ನ್ಯಾಗ ಹೋಗಿತ್ತು ಕಣ್ ಮಗ. ಪಾಪ ನೀನು ನೋಡಿದ್ರೆ ನನಗೆ ಒಸಿ ಹೊಟ್ಟೆ ಉರಿದಿತ್ತಿಲ್ಲ, ಕಳ್ಳ ಬಕ್ಕಳಂಗಾಗೋದು. ಅಯ್ಯೋ ನಾನು ಹಂಗೂ ನಮ್ಮ ಮಟ್ಟನ್ಗೆ ಹೇಳಿದೆ, ಅಯ್ಯೋ ಯಾವ್ದಾರ ದುಡ್ಡಾದ್ರೆ ಪಾಪ ಒಂದು 50,000 ಲಕ್ಷ ಕೊಟ್ಬಿಡೋದ ಕಣ್ರಿ, ಅವಳು ಸಮಸ್ಯೆ ತೀರ್ಸ್ಕೊಳ್ಳಿ, ತೀರಿಸ್ಕೊಂಡ್ಬೇಕಾದ್ರೆ ಯಾವಾಗಾರೆ ಕೊಡಲಿ, ಬಡ್ಡಿ ಗಿಡ್ಡಿ ಅಂತ ಕೇಳೋದು ಬೇಡ ಪಾಪ. ಹೆಂಗೋ ಆರಾಮಾಗಿ ಚೆನ್ನಾಗಿರ್ಲಿ ಪಾಪ, ಏನೋ ಹೆಂಗೋ ತಗೊಂಚೂರು ಜೀವನ ಮಾಡ್ಕೊಂಡು ಹೋಗ್ಲಿ ಪಾಪ ಅಂದ್ಬಿಟ್ಟು ನಾನು ಹೇಳ್ದೆ ಕಣ್ ಮಗ. ಅದಕ್ಕೆ ಅವರು ಹಂಗೆ ಅಂತಿದ್ರು, ಅಯ್ಯೋ ನಿನ್ನಲ್ಲಿ ಎಷ್ಟು ಒಳ್ಳೆತನ ಇದ್ದದು, ನಿನಗಿಂತ ಹೆಚ್ಚಾಗಿ ನನಗೆ ಖುಷಿ ಆಯ್ತು ಕಣ್ತಾಯಿ. ಹೆಂಗೋ ಪಾಪ ಚೆನ್ನಾಗಿರವ. ಅಯ್ಯೋ ಅದಕ್ಕೆ ಕನಕ ನಿನ್ ಕೆಲ್ಸ ಕಿಲ್ಸಕ್ಕೆ ಹೋಯ್ಕಿಲ್ಲ. ಬಂದಿತ್ತ ಜಯಣ್ಣ? ಅಯ್ಯೋ ಬಂದೇ ಇಲ್ಲ ಕನಕ. ಅಕ್ಕ ನೋಡಕ ನಾನು ಅವತ್ತು ಬೋರಿ ಕಳ್ಸೋದ್ನಲ್ಲ, ನಾನು ಸುಮ್ಮನೆ ಬೈಯಕ್ಕೆ ಹೋಗಿದ್ದೆ, ನಂಗೆ ಹುಚ್ಚು ಬಂದು. ಹೇಳು ಕಮಲಕ್ಕ ನೀನೇ ಬಂದವನು ನಮ್ಮ ತಕ್ಕ ಬರ್ಬೇಕು ತಾನೆ ಹೊಲ್ತಕ್ಕೆ ಹೋಗ್ಬಿಟ್ಟು ನಮ್ಮ ಅಣ್ಣನ ತಕೊಂಡು ಮತ್ಕೆ ತಕೋ ಹೆಂಗೆ ದುಡ್ಡು ಬಂದದೆ ಹಂಗೆ ಹಿಂಗೆ ಅಂದ್ಬಿಟ್ಟು ಹೋಗನೆ ಊರಿಗೆ ಫೋನ್ ಮಾಡು, ಫೋನ್ ಎತ್ತಕ್ಕಿಲ್ಲ, ಎತ್ಬಿಟ್ಟು ಕೈಲಿ ಬೈಲಿ ಅಂತ ಮಾತಾಡ್ತಾನಲ್ಲ ಕಣ ಮಟ್ಟೆವನು ಸರಿಯಾಕ. ಅಲ್ಲಕನ್ ಮಗ ನಿನ್ ಗಂಡನ ಬುದ್ಧಿ ಇಲ್ವಾ? ತೂ ಅದೇನು ಬದುಕ ಬುದ್ಧಿ ಕಲ್ತಿಲ್ಲ ಕಣ್ ಬಿಡು ಮಗ. ಅಲ್ಲಕನ್ ಮಗ ಅವ್ರ ತಕ ಹೋಗ್ಬಿಟ್ಟು ದಮ್ಮಯ್ಯ ದತ್ತಯ್ಯ ಅನ್ನೋದು ಏನಿದ್ದದು ಅವರೇ ಆಯ್ತಿದ್ರ ಅವತ್ತಿಂದನು ಕಷ್ಟದಲ್ಲಿ. ಇವತ್ತು ನಿಂಗಮ್ಮ ಕರ್ಕ ಬಂದು ಇಲ್ಲಿ ಇಸ್ಕೊಳ್ಳಿರ ಅಂದಿದ್ರೆ ಅವ್ರು ಕರ್ಕ ಬಂದು ಇಸ್ಕೊಬಿಡ್ತಿದ್ರೆ ಗೊತ್ತಾಕಿಲ್ವ ಅವ್ನಿಗೆ? ನಿನ್ ಗಂಡಂಗೆ ಬುದ್ಧಿ ಇಲ್ಲ ಕಣ್ ಸುಮ್ಕಿರ್ತಾಯಿ. ಹಿಂಗಂತಳ ಕಮಲಕ್ಕ ಅಂದ್ರೆ ಸಿಕ್ಕಿಲ್ಲ, ಅವ್ರ ತಕ ಹೋಗಂತದ್ದು ಏನಿದದು, ಯಾಕೆ ಹೋಗ್ಬೇಕಾಗಿತ್ತು, ದುಡ್ಡು ಸಿಕ್ತು ತಾನೆ ತಂದ್ಬಿಟ್ಟು ನೋಡ್ಲೆ ಹಿಂಗೆ ಸಿಕ್ತು ಕಲೆ ಹೆಂಗೋ ದೇವ್ರದಿಂದ ನಡ್ಲೆ ಹೋಗದ ಊರಿಗೆ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬೇಕು ನಿನ್ನ. ಅದ್ಬಿಟ್ಟು ಅಲ್ಲಿಗೆ ಹೋದ್ರೆ ಅಲ್ಲೇ ನಿನ್ಗೆ ಯಾರು ಹೇಳಿದ್ರು ಇವೆಲ್ಲ ಸರಿ ಸಾವಿತ್ರಕ್ಕಂತಂತೆ. ಅವನಿಗೆ ಆಗ ಒಟ್ಟಾರೆ ಫೋನು ಮಾಡಿದೆ ನಾನುವೇ. ಫೋನ್ ಮಾಡಿದ್ಕೆ ಹಂಗೆ ಹಿಂಗೆ ಅಂದ್ಬಿಟ್ಟು ಏನೇನೋ ಬೋದ್ಬಿಟ್ಟು ಮಾಡ್ದೆ. ಅಯ್ಯೋ ಏನು ಗಂಡ ಹೆಂಡತಿ ಜಗಳ ಅದು ಮಾಮೂಲಿ ಅಲ್ವಾ, ಸರಿ ಆಯ್ತಾನೆ ಒಂದು 2 ದಿವಸ ಮಾಮೂಲಿ ಕೋಪ ಇದ್ದಾಗ ಹಂಗೆ ಆಡೋದಮ್ಮ ಸರಿ ಆಯ್ತಾನೆ. ಅದಕ್ಕೆ ನಾನು ಇನ್ನೇ ಕೆಲ್ಸಕ್ಕೆ ಹೋದಿ ಯಾಕೆ ಆಯ್ಕಿಲ್ಲ ಕನಕ ನನಗೆ, ಏನು ಹೊಸಿ ಹಿಂಸೆ ಇದೆಯಾ ಕೆಲಸ ಮಾಡಕ್ಕೆ ಆಯ್ಕಿಲ್ಲ ನನಗೆ. ಅಯ್ಯಪ್ಪ ಯಾರ ಕಷ್ಟಪಡೋರು ಅಯ್ಯಪ್ಪ, ಅದಕ್ಕೆ ಹೋಗಕ್ಕಿಲ್ಲ ಇನ್ನು ಇನ್ನೇನು ಮಾಡಕ್ಕೆ ಹೋಗೋಣಕ. ಅಯ್ಯೋ ಅವ್ವ ನೀನೇ ಲಕ್ಷಾಧಿಪತಿ, ಸುಮ್ಮನೀರು.
ಏನಾದ್ರು ದುಡ್ಡಾದರೆ ಮಗ ಒಂದೇ ಒಂದು 2 ಲಕ್ಷ ಕೊಡವ, ಬಡ್ಡಿ ಕಟ್ಕೊ ಹೋಯ್ತೀನಿ, ಸರಿಯಾ? ಕೊಡ್ತೀನಿ ಸುಮ್ಕಿರಕ, ಪಾಪ ನೀನು ಕೊಡಕ್ಕಿಲ್ಲ ಅಂದ ನಾನು. ಆಯಿತು, ನೀನು ಜಾಸ್ತಿ ಬಡ್ಡಿನೂ ಕೊಡ್ಬೇಡಕ, ಸಮಯ ತೀರ್ಸ್ಕೊ, 2 ರೂಪಾಯಿನ ಕೊಡು. ಇನ್ನೇನಕ್ಕ 10 ರೂಪಾಯಿನ ಕೊಡ್ತೀನಿ ಅಂತ ಅಲ್ವಾ? ನಂಗೆ 10 ರೂಪಾಯಿ ಬೇಡ, 2 ರೂಪಾಯಿ ಕೊಡಕ. ಇಷ್ಟು ವಿಶ್ವಾಸವಾಗಿವಿ ನಾವು, ಅಚ್ಚುಕಟ್ಟಾಗಿ ವ್ಯವಹಾರ ಮಾಡ್ಕೊಂಡು ಹೋಗೋದ. ನಾನು ಇಸ್ಕೊಡ್ತೀನಿ, ಸರಿಯಾಕ? ಅಷ್ಟು ಮಾಡ್ಬಿಡು ಮಗ, ಸಣ್ಣ ಪುಟ್ಟ ಚೀಟಿ ಪಾಟಿ ತೀರ್ಸ್ಕೊಬಿಟ್ಟು ತಗೆ ನೆಮ್ಮದಿಯಾಗಿ ಇದ್ಬಿಡ್ತೀನಿ. ಹಿಂಸೆ ಆಯ್ತದೆ ಕಣ್ ಮಗ ನನಗೆ. ಏನು ಮಾಡಿ, ಏನು ದಿವ್ಸಕ್ಕೆ ಹಿಂಗೆ ಹೋಯ್ತಾನೆ, ಹಿಂಗೆ 1,000 ರೂಪಾಯಿ ತಗೊಂಡು ಬಂದರೆ ಮುಗಿದೋಯ್ತು ಕಣ್ ಮಗ. ಅದ್ರಲ್ಲೇ ಉಪ್ಪೇನು ಎಣ್ಣೆ ಬಂಗ ಅದು ಇದು ಅಂದ್ಕೊಂಡು ಅದಕ್ಕೆ ಸಾಕಾಯ್ತದೆ ಮಗ. ಒಂದು ದಿವ್ಸಕ್ಕೆ 1,000 ರೂಪಾಯಿ ತಂದು ಕೊಟ್ರೆ ಒಂದು ಮುಗ್ದೇ ಹೋಯ್ತು. ಇನ್ನು ಒಂದು ಉಪ್ಪೇನು ಈರುಳ್ಳಿ ಏನೋ ಒಂದು ಬೆಳ್ಳುಳ್ಳಿ ಏನೋ ಒಂದು ಬಂಗ ಏನೋ ಮನೆ ಬಂಗೆ ಹೆಂಗೆ ಏನು ಹೆಂಗೆ ಮಾಡಿದ್ಲೆ ಹೆಂಗೆ ಬಿಟ್ಲೆ ಒಂದೂ ಏನು ಕೇಳಕ್ಕಿಲ್ಲ ಕಣ್ ಮಗ. ಎಲ್ಲಕ್ಕೂ ನಾನೇ ಸಾಯ್ಬೇಕು. ನಾನೇನು ನನ್ನ ಎದೆ ಮೇಲೆ ಹಾಕ್ಸ್ಕೊಂಡೋಗಿ ಮಾಡ್ದನವ ನಿನ್ ಕಂಡಂಗೆ ಇವೆಲ್ಲನೂ ಮಾಡಿದೆ. ನಾಲ್ಕಂತೆ ನಾವು ಬದುಕಬೇಕು ಬಾಳ್ಬೇಕು ಅಂದ್ಬಿಟ್ಟು ಸಾಲ್ವೋ ಸೋಲ್ವೋ ಅಂದ್ಬಿಟ್ಟು ಮಾಡ್ದೆ ಕಣ್ ಮಗ. ಈಗ ಏನೋ ತಂದು ಸಾಲ ತಂದು ಮಾಡ್ಬಿಟ್ಟೆ, ಸಾಲದವ್ರು ಹೊರ್ತಾ ತಡೆಕಾಯ್ತಿಲ್ಲ. ಅಪ್ಪ ಚೀಟಿ ಬರ್ತವೆ ಜನಗಳು ತಗೊಂಡು ಜಾಸ್ತಿ ಮಾಡಿಲ್ಲ ಮಗ. ಅದಕ್ಕೆ ಒಂದು 2 ಲಕ್ಷ ಕೊಟ್ಬಿಡು ನೀವು ನಿನ್ನ ಗಂಡಂಗೆ ಹೇಳ್ಬಿಟ್ಟು ಇಸ್ಕೊಡು. ಒಂದು 2 ರೂಪಾಯಲ್ಲಿ ಎಂದಲ್ಲ ಹೆಂಗೋ ದೇವ್ರದಿಂದ ಹೆಂಗೋ ತೀರ್ಸ್ಕೊ ಹೋಯ್ತೀನಿ. ಹೊಸಿ ಬಡ್ಡಿ ಹೊಸಿ ಅಸ್ಲು ತೀರ್ಸ್ಕೊಂಡು ಹೋದ್ರು ಬೇತಾಗೆ ತೀರೇ ಹೋಯ್ತದೆ ಕಣ್ ಮಗ. ಒಂಚೂರು ಹಿಂಸೆ ಆಗ್ಬಿಟ್ಟದೆ. ಹ್ಞೂ, ಇಸ್ಕೊಡು. ಇಸ್ಕೊಟ್ಟ ನಾಲ್ಕು ಕಂಬ್ಲಕ ಕೊಡಕ್ಕಿಲ್ಲ ನಾನು. ಪಾಪ ಇಷ್ಟು ವಿಶ್ವಾಸವಾಗಿದ್ದೇ ಕೊಡ್ತೀನಿ ನಾನು, ಸುಮ್ಕಿರು. 2 ರೂಪಾಯಿ ಕೊಟ್ಟ ಸುಮ್ಕಿರಕ. ಹಂಗೋ ಮಗ, ನೀನು ಅಷ್ಟು ಮಾಡ್ಬಿಟ್ರೆ ನಾನು ಸಹಾಯ ಗಂಟ್ಲು ನಿನ್ನ ಮರೆಯಕ್ಕಿಲ್ಲ ಕಣ್ ಮಗ. ನೀನು ಮಾಡಿ ಸಹಾಯವ ಭಾಳ ಹಿಂಸೆ ಆಗ್ಬಿಟ್ಟದೆ ಕಣ್ ಮಗ. ನಾನು ಬೇರೆ ಚಿನ್ನ ಹೆಸ್ರಲ್ಲಿ 1 ಲಕ್ಷ ದುಡ್ಡು ಎತ್ಕೊಬಿಟ್ಟಿದ್ದಾನ. ಅವಳ ಗಂಡಂಗೆ ಗೊತ್ತಿಲ್ಲ, ಗೊತ್ತಾದ್ರೆ ಅವ್ರ ಸಂಸಾರ ಹಾಳಲ್ವ. ಅಯ್ಯೋ ಕಮಲಕ್ಕ, ನಿನ್ಗೆ ಬುದ್ಧಿಲ್ವ ನಿನಗೆ? ಅವ ಹೆಣ್ಣು ಹೆಸ್ರಲ್ಲಿ ಯಾಕೆ ಎತ್ಕೊಳಕ್ ಹೋಗಿದೆ? ಅಯ್ಯೋ ತಾಯಿ, ಏನು ಮಾಡಿಯೇ? ಅವಳೇ ಕಣವ. ನೀವು ಇವಳು ನಮ್ಮ ಸಾವಿತ್ರಿ ಮನೆಗೆ, ನಮ್ಮ ಅತ್ತೆ ಮನೆಗೆ ಹೋಗವಳೆ ಅವತ್ತು. ಅದು ಹೇಳೋದ್ರಲ್ಲಿ ನಿನ್ಗೆ ಹಿಂಗೆ ಹಿಂಗೆ ಆಯ್ತು ಅಂತ. ಅದಕ್ಕೆ ನಿನ್ನ ಮನೆ ರೆಡಿ ಮಾಡಿಸ್ನಿಲ್ಲ, ನಾನು ಬರೋಕಿಲ್ಲ ಅಂದ್ಲು ಕನಕ ಕನ್ನ ಎಸದಿ. ನಾನು ಬರೋಕಿಲ್ಲ, ಯಾವುದೇ ಕಾರಣಕ್ಕೂ ಹಬ್ಬಕ್ಕೂ ಬರೋಕಿಲ್ಲ, ಉಣ್ಮಗೂ ಬರೋಕಿಲ್ಲ, ನಿಮ್ಮ ಮನೆ ಕಾಲು ಹಾಕಕ್ಕಿಲ್ಲ ಅಂದ್ಲು. ಏನು ಮೂರ್ನಾಲ್ಕು ಜನ ಮಕ್ಳಾಗ ಕಣ, ಒಬ್ರಲ್ದಾರ ಒಬ್ರು ಬರ್ತಾರೆ, ಯಾಕೆ ತಲೆಗೆಡ್ಸ್ಕೋಬೇಕು ಅನ್ನಂಗಿರುತ್ತೆ ತಾಯಿ. ಇರೋಳು ಒಬ್ಳು ಮಗಳು, ಒಂದೇ ಒಂದು ಮಗ ಒಂದು ಕಣ್ಣಂಗೆ ನಾನು ಎತ್ಕೊಬಿಟ್ಟು ಇವತ್ತು ಅವಳೇ ಹಬ್ಬಕ್ಕೆ ಬರೋಕಿಲ್ಲ ಅಂದ್ರೆ ಇನ್ನೇ ಯಾರಿಗೋಸ್ಕರ ಮಾಡಂತಾಯಿ? ನನ್ಗೆ ಅವಮಾನ ಮಾಡಿದ್ಲು ಅಜ್ಜಿ. ನಿನ್ನ ಮನೆ ರೆಡಿ ಮಾಡಿಸ್ಲೇಬೇಕು, ಇಲ್ಲ ನಾನು ಬರೋಕಿಲ್ಲ ಅಂದ್ಲು. ಆಟನೇ ಹಿಡ್ಕೊಂಡು ಕೂತ್ಕೊಂಡ್ಲಲ್ಲ, ಹೋಯ್ತೀನಿ ಹೋಯ್ತೀನಿ ಅಂತ ಕುಂತಾಳೆ. ಅಯ್ಯೋ, ನನಗೆ ಒಂಥರ ಒಂಥರ ಕಳ್ಳ ಬಕ್ಕಳಂಗಾಗ್ಬಿಡ್ತು ಮಗ. ಹೊಸಿ ಬೇಜಾರಾಗ್ಲಿಲ್ಲ ನನಗೆ, ಸಾಕತ್ ಬೇಜಾರಾಗ್ಬಿಡ್ತು. ಅದಕ್ಕೆ ಅಯ್ಯೋ ನನ್ನ ಮಗಳಿಗಿಂತ ಹೆಚ್ಚಲ್ಲ ಅಂದ್ಬಿಟ್ಟು ಆಗಿದ್ದಾಲಿ ಅಂತ ಸುಮಾರು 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 ಅಂದ್ಕೊಡ್ತಾ 10 ಲಕ್ಷ ಆಯಿತು. ನಮ್ಮ ಅಕ್ಕಂತವೇ ಅಲ್ಲಿ ಕೇರ್ನಗರದವ್ರ ಹೊಸಿ ದುಡ್ಡು ಇಸ್ಕೊಟ್ಲು. ಅದು ಇದು ಅಂದ್ಕೊಂಡು ಇದ್ದಿದ್ದು ಪದ್ದಿದ್ದು ಎಲ್ಲನೂ ಹಾಕ್ಬಿಟ್ಟು ಇವತ್ತು ಭಾಳ ಹಿಂಸೆ ಆಗ್ಬಿಟ್ಟದೆ. ನೀನೊಂದು 2 ಲಕ್ಷ ಕೊಟ್ಬಿಟ್ರೆ ಇನ್ನೊಬ್ರಿಗೆ ಹೊಸಿ ದುಡ್ಡು ಕೇಳ್ಕೊಂಡಿನಿ, ಅವರು ಕೊಡ್ತೀವಿ ಅಂದವ್ರೆ. ನೀನೊಂದು 2 ಲಕ್ಷ ಕೊಟ್ಬಿಟ್ರೆ ಚಿನ್ನದ ಕ್ಲಿಯರ್ ಮಾಡ್ಬಿಡ್ತೀನಿ. ಅವಳ ಕೈಲಿ ಎತ್ತಿಸ್ಕೊಂಡಿನಿಲ್ಲ, ಕ್ಲಿಯರ್ ಮಾಡ್ಬಿಡ್ತೀನಿ. ಇನ್ನು ಅವ್ಳ ಗಂಡಂಗೆ ಗೊತ್ತಾದ್ರೆ ಏನನ್ನಕ್ಕಿಲ್ವ? ಅಯ್ಯೋ, ಮೊದಲು ಆ ಕೆಲಸ ಮಾಡು. ಇನ್ನು ಅವ್ರ ಗಂಡ ಹೆಂಡತಿ ಮಧ್ಯದಲ್ಲಿ ತಂದು ಮಡಿಯಾಕ ನೀನು? ಅವ್ರಿಗೆ ಗೊತ್ತಾದ್ರೆ ನಂಗೆ ಹೇಳ್ದಂಗೆ ಕೇಳ್ದಂಗೆ ಯಾಕೆ ತಕೊಟ್ಟೆ ನೀನು ನಿಮ್ಮ ಅವನಿಗೆ ಅಂತ ಜಗಳಕ್ಕೆ ಬಿದ್ರೆ ಏನು ಮಾಡಿ? ಅಯ್ಯೋ, ಅದೇ ಒಂದು ಯತ್ನೆ ಆಗ್ಬಿಟ್ಟದೆ ಕಣ್ಮಗು. ಅವ್ರು ಬೇರೆ ಸಂಘದವರು ಅಲ್ಲಿಗೆ ಫೋನ್ ಮಾಡಾರಂತೆ, ಕಟ್ಟಿ ಕಟ್ಟಿ ಅಂದ್ಬಿಟ್ಟು ಒಂದು ಗಳಿಗೂ ಹೆಚ್ಚು ಕಮ್ಮಿ ಆದರೂ ಅಲ್ಲಿಗೆ ಮಾಡಾರಂತೆ. ಅದಕ್ಕೆ ಫೋನ್ ಮಾಡಿ ಏನು ಬೈತಾ ಕುಂತಿದ್ಲು, ಅಮ್ಮ ಕಟ್ಟಮ್ಮ ಕರೆಕ್ಟ್ ಟೈಮ್ಗೆ ಏನ ತೆಗಿಲಿ ಜೀವ ತೆಗಿತಾ ಕುಂತಾರೆ. ಫೋನ್ ಮಾಡಿ ಮಾಡಿ ಇವ್ರು ಇದ್ದಾಗ ಏನಾದ್ರು ಫೋನ್ ಮಾಡಿದ್ರೆ ಕೇಳಿದ್ರೆ ನಾನು ಏನಂತ ಹೇಳನೆ? ಭಾಳ ಹಿಂಸೆ ಆಯ್ತದ ನನ್ನ ಕಣಮ್ಮ ಇಲ್ಲಿ.
ಫೋನ್ ಮಾಡಿಸ್ಬೇಡ ನೀನು, ಮುಂದಾಗಿ ಕಟ್ಬಿಡು ಅಂತ ಅವಳನ್ನೇ ಹೇಳ್ತಾಳೆವ. ನಾನು ಹೆಂಗೆ ಕಟ್ಟಂತಾಯಿ? ನಂದಲ್ದಾನೆ ಅವಳನ್ನೇ 5,000 ರೂಪಾಯಿ ಕಟ್ಟಬೇಕು ಕಣವ, ತಿಂಗಳಿಗೆ 5,000 ರೂಪಾಯಿ ಕಟ್ಟಬೇಕು. ಎಲ್ತಾರನೇ ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ಹಂಗೆ ಫೋನ್ ಮಾಡಿ ಮಾಡಿ ಹೇಳಂಗೆ ಆಗ್ತದೆ. ಅಯ್ಯೋ ಸುಮ್ಕಿರತ್ತಾಗ ಮನೆ ಮಾಡ್ಸೋದು ಮಾಡಿಸ್ಬಿಟ್ಟು ತಲೆ ಕೆಟ್ಟೋದಂಗೆ ಆಗದೆ ಕಣವ. ನಾನೇನು ತಿನ್ಕೊಂಡಿಲ್ಲವ, ಏನು ಬಾಡು ಬಳೆ ತಕೊಂಡು ತಿಂದಿಲ್ಲ ಕೇಜ್ಗಟ್ಲೆಯ, ಏನು ಮಾಡಿಗೆ? ಆಯ್ತು ಸುಮ್ಮನಿರ್ ಕಮ್ಲಕ್ಕ. ಅಯ್ಯೋ ನಮ್ಗೆ ಗೊತ್ತಿಲ್ವ ಪಾಪ, ಸುಮ್ಮನಿರು. ಏನು ನೀನೇನು ತಿನ್ಕೊ ಹೋಗಿದೀಯಾ? ಒಳೆದಾಲಿ ಅನ್ಬಿಡ್ತಾನೆ ಮಾಡಿರೋದು. ಅಯ್ಯೋ ನಾನು ಒಳೆದಾಲಿ ಅಂತಾನೆ ಮಾಡಿರೋದು, ಏನು ಮಾಡಿಗೆ? ಚೂರಾರು ಚೆನ್ನಾಗಿ ಕಾಣ್ತಿತ್ತ ಮನೆ, ಎಲ್ಲನೂ ಒರ್ಸ್ಬಿಟ್ಟು ರೆಡಿ ಮಾಡಿಸ್ತೆ ಅಚ್ಚುಕಟ್ಟಾಗಿ ಮನೆಯೆಲ್ಲ ಚೆನ್ನಾಗಿತ್ತು. ಮನೆ ಒಳಗೆ ಮನೆ ಕಳಕ್ಕೆ ನೆಮ್ಮದಿ ಇಲ್ದಂಗೆ ಆಗದೆ. ಅದಕ್ಕೆ ಆದರೆ ಒಂಚೂರ ಕೊಟ್ಬಿಡವ, ಒಂದು 5 ಲಕ್ಷ ಕೊಡು, 2 ರೂಪಾಯಿ ಬಡ್ಡಿ ಹೆಂಗಾದ್ರೂ ನನಗೂ ಈಸಿ ಆಯ್ತದೆ ಕಟ್ಕೊಂಡು. ನಾನೇ ನೀನೊಬ್ಬರಾಗಿ ತಟ್ಕಲು ತಟ್ಪಟ ಇಲ್ಲ ತಾಯಿ, ನಾನು ಕಂಡೀಷನ್ ನನ್ನ ಮಾತ್ರ ನಾನು ಕರೆಕ್ಟ್ ಟೈಮ್ಗೆ ನಿನಗೆ ಕೊಡ್ತೀನಿ ಸರಿಯವ? ಅಯ್ಯೋ ಕೊಡ್ತೀನಿ ಸುಮ್ಕಿರಕ, ಮೊದಲು ನಾನು ಹೋಗಿ ಸೇರ್ಕತೀನಿ ಅಲ್ಲಿಗೆ. ಅಯ್ಯೋ ಯಾಕೆ ತಾಯಿ, ಯಾಕೆ ಧರ್ಮಕ್ಕೆ ಬದಿ ಕಳಕ್ಕೆ ಸೇರ್ಸ್ಕೊಂಡನ ನೀನು? ಒಳ್ಳೆ ಸರಿ ಬಿಡಂಗೆಲ್ಲ ಎದ್ರುಕೊಂಡಾರೋ ಗಂಡಸ್ರಿಗೆ, ಯಾಕೆ ಎದ್ರುಕೊಂಡೆ ನೀನು? ಅವಕ್ಕೆಲ್ಲ ತಲೆಗೆಡ್ಸ್ಕೊಬಿಡುದು. ನೀನು ನಿಂದು ಅಂದ್ರೆ ನಿಮ್ಮ ಅಪ್ಪಂದೆಲ್ಲ ಅನ್ಬೇಕು, ಅವ್ರಿಗೆ ಆಡಳಿತ ಕೊಟ್ಬಿಟ್ರು ಮುಗ್ದೇ ಹೋಯ್ತು. ಅಯ್ಯ ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ ನೀನು. ಫೋನ್ ಮಾಡಿಬಿಟ್ಟು ಮಾತಾಡ್ಬಿಟ್ಟು ನೋಡು. ಇವತ್ತು ಸುಮ್ಮನೆ ಗಲಾಟೆ ಮಾಡ್ಕೊಳಕ್ ಹೋಗ್ಬೇಡ, ಯಾಕಂದ್ರೆ ಹೊಸ ಕೋಪ್ತಲ್ಲ ಅವನೇ ಅಲ್ವಾ. ನೈಸಾಗಿ ಮಾತಾಡು, ಬನ್ನಿ ಗಿನ್ನಿ ಅಂದ್ಬಿಟ್ಟು ಏನಾರು ಪೂಸಿ ಮಾಡಿ ಮಾತಾಡ್ಬಿಟ್ಟು ಸುಮ್ಮನೆ ಹೋಗಿ ನೀನು ಸೇರ್ಕೊ. ಸೇರ್ಕೊಂಡು ದುಡ್ಡ ನಿನ್ನ ಕೈಲಿ ಇಸ್ಕೊತಾಯಿ ನೀನು. ನಿಂಗ ಮುಂದೆ 10 ಲಕ್ಷ ದುಡ್ಡು ಕೊಡ್ಬೇಕಲ್ಲ ನಿನ್ ಗಂಡ? ಹ್ಞೂ ಕೊಡ್ಬೇಕು, ಅದನ್ನು ಕೊಡ್ದಂಗೆ ನಾಟಕ ಆಡ್ತಾವನೆ, ಅದಕ್ಕೆ ಕೊಡ್ತಾನೆ ಕೊಡ್ತಾನೆ ಇದ್ದಾನ. ಅದಕ್ಕೆ ಕನಕ ಏನಿಲ್ಲ ನನಗೆ, ಹೆಂಗೋ ಸದ್ಯಕ್ಕೆ ಅವ್ನು ಬಂದ್ಬಿಟ್ರೆ ಸಾಕು. ಅಯ್ಯೋ ಬತ್ತನ್ ಸುಮ್ಕಿರವ, ಬರ್ದಾನೆ ಹೋದನ. ಬಾ ಬವ್ವ ಬಾ ಎಸದಿ, ಒಂಚೂರು ಊಟ ಮಾಡು ಬವ್ವ. ರಾತ್ರಿ ಕೋಳಿ ಬರ್ತಂದಿತ್ತು ನಿಮ್ಮ ಅಣ್ಣ, ಗೊದ್ನಂಗೆ ಮಾಡೀನಿ, ಬಾ ಊಟ ಮಾಡ್ ಬಾ. ಅಯ್ಯೋ ಬೇಡ ಕನಕ, ಬೇಡ ಬೇಡ. ಅಯ್ಯೋ ಅವ್ವ ನೀನು ಊಟ ಮಾಡಿಲ್ಲ ನನ್ನ ಮೇಲೆ ಹಣೆ, ಬಾ ಊಟ ಮಾಡು ಒಂಚೂರ. ಅಯ್ಯೋ ಎತ್ ಮಡಗಿದೆ ನಮ್ಮ ಯಸದಿ ಬತ್ತಾಳೆ ಅಂದ್ಬಿಟ್ಟು ಎತ್ ಮಡಗಿದೆ ಕಣ್ಮಗ ಸಾರ, ಬಾ ಬಾ ಊಟ ಮಾಡು ಒಂಚೂರು, ಗೊಜ್ಜಂಗ ಚೆನ್ನಾಗದೆ, ಬಾ ಊಟ ಮಾಡು. ಅಯ್ಯೋ ನೀನು ಎಷ್ಟು ವಿಶ್ವಾಸವಾಗಿ ಮಾತಾಡಿಯಾಕ, ನಿಜಕ್ಕೂ ನಮ್ಮ ಅಕ್ಕ ನಂಗೆ ಕನಕ ನೀನು. ಅಯ್ಯೋ ಒಂದೊಂದು ಯಾರು ಕೊಟ್ಟು ನಂಗೆ ಇಷ್ಟ ಮಾಡ್ಕೊಳಕಿಲ್ಲ ಕಣ್ಮಗ, ಬಾ ಊಟ ಮಾಡ್ಬಾ ಒಂಚೂರ. ಆಯ್ತು ಇಕ್ಕ ಬರಾಕ ಒಂದು ಸ್ವಲ್ಪವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.